ಸ್ನೇಹಿತರೆ ನಮಸ್ಕಾರ. ಈ ಗ್ರಾಮದಲ್ಲಿ ನೂರಾರು ಕುಟುಂಬಗಳು ಮೀನಿಡಿದು ಜೀವನ ಮಾಡ್ತೀವಿ ಅಂದಾಗ ನಿಮಗೆ ನೆನಪಿಗೆ ಬರೋದು ಮಂಗಳೂರಿನ ಯಾವುದೋ ಗ್ರಾಮ ಇರ್ಬೋದು. ಆದರೆ ತುಮಕೂರು ಜಿಲ್ಲೆಯ ಈ ಗ್ರಾಮದ ನೂರಾರು ಮಹಿಳೆಯರು ನೀರಿನ ಮಧ್ಯದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಸಲುವಾಗಿ ಮೀನುಗಾರಿಕೆ ಮಾಡ್ತಿದ್ದಾರೆ. ಈ ವಿಶೇಷ ಗ್ರಾಮ ಹಾಗೂ ಕುಟುಂಬವನ್ನು ನಾನೀ ದಿನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಸಂಪೂರ್ಣ ನೋಡಿ. ಯಾವ ಊರು ನಿಮ್ಮದು?
ತಿಗಡ್ರಪಾಳ್ಯ.
ತೆಗಡ್ರಪಾಳ್ಯ. ಇದು ನೀವೇ ದೋಣಿ ನಡೆಸ್ಕೊಂಬಂದ್ರಲ್ವಾ? ನೀವು ಎಲ್ಲಿ ಕಲ್ತ್ರಿ ದೋಣಿ ನಡೆಸೋದು?
ಹಾಂ, ನಮ್ಮದು ಇಲ್ಲೇ ಕಲ್ತಿದ್ದು.
ಇಲ್ಲೇ ಕಲ್ತಿದ್ದು.
ಇಲ್ಲೇ ಕಲ್ತ್ರಿ. ನಿಮ್ಮ ಸ್ವಂತ ಊರು ಯಾವುದು? ತಂದೆ ಮನೆ ಅಲ್ಲಿ ಕಲ್ತಿದ್ರ ಇದನ್ನ?
ತುರಳಿಪಾಳ್ಯ. ಇಲ್ಲ, ಇಲ್ಲಿ ಬಂದು ಕಲ್ತಿದ್ದು.
ನಿಮ್ಮ ಮನೆಯವ್ರು ಕಲ್ಸ್ಕೊಟ್ರಾ?
ಹಾಂ.
ದೋಣಿ
Markonahalli ಡ್ಯಾಮು ಇದೊಂದ್ ಬಿಟ್ರೆ ಜೀವನ ಯಾವ್ದು ಇಲ್ಲ ಸರ್. ಇದೊಂದೇ ಜೀವನ ಮಾಡ್ತಾ ಇರೋದು. ಯಾವ್ದಾರ ಒಂದು ಸಹಾಯ ಮಾಡ್ರಿ. ಎಲ್ಲ ಲೇಡೀಸ್ಗಳು ಕೆಲಸ ಮಾಡ್ತಾ ಇದ್ದೀವಿ.
ಮಹಿಳೆಯರು ಮೀನು ಹಿಡಿತಾ ಇರೋದು ನಮ್ಮ ವಿಶೇಷ.
ಹೌದು ಸರ್,
ಯಾಕೆ ಅಂತ ಅಂದರೆ ನಾವು ಮಂಗಳೂರು ಭಾಗಕ್ಕೆ ಹೋದ್ರೆ ಮಾತ್ರ ಮಹಿಳೆಯರು ಮೀನುಗಾರಿಕೆ ಮಾಡುವಂಥದ್ದು.
ಹೌದು ಸರ್,
ಇಲ್ಲಿ ಕುಣಿಗಲ್ ತಾಲೂಕಿನಲ್ಲೂ ಕೂಡ ಮಹಿಳೆಯರು ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಎಷ್ಟು ಜನ ನೀವು ಮಹಿಳೆಯರು ಮೀನುಗಾರಿಕೆ ಮಾಡ್ತೀರಾ?
ಮಾಡ್ತಾ ಇದ್ದೀವಿ. ಎಲ್ಲ ನೂರು ದೋಣಿ ಇದ್ದೀವಿ ಸರ್.
ನೂರು ಜನ.
ಹ್ಞೂ, ನೂರು ಜನ ಇದ್ದೀವಿ, ಎಲ್ಲ ಲೇಡೀಸು.
ಹಾಂ
ನಾವು ಮ ಡ್ಯಾಮಲ್ಲಿ ಒಬ್ಬೊಬ್ಬರೇ ಶಿಕಾರಿ ಮಾಡ್ತೀವಿ.
ಹಾಂ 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 ಹಾಂ.
Markonahalli ಡ್ಯಾಮಲ್ಲಿ. ಇಲ್ಲಿ ಇಬ್ಬಿಬ್ರು ಹೋಯ್ತೀವಿ. ಇಬ್ರು ಗಂಡ ಹೆಂಡ್ತಿ ಇಬ್ರು ಹೋಯ್ತೀವಿ ಸರ್. ಅಲ್ಲಿ ಒಬ್ಬೊಬ್ಬರೇ ಹೋಯ್ತೀವಿ.
ನಿಮಗೆ ಒಬ್ಬರೇ ಆ Markonahalli ಡ್ಯಾಮ್ ಒಳಗೆ ಭಯ ಆಗಲ್ವಾ ನಿಮಗೆ?
ಇಲ್ಲ ಸರ್, ಮಾಡ್ತೀವಿ. ಇನ್ನೇನು ಮಾಡೋಣ ಸರ್, ಹೊಟ್ಟೆ ತುಂಬಲ್ಲ. ಇನ್ನು ಹೊಲ ಜಮೀನು ಅಪಾರ ಇಲ್ಲ, ಎಲ್ಲ ಮುಳುಗಡೆ ಅದು.
ಹಾಂ
ಬರೀ ಬೆಳಿಗ್ಗೆ ಎದ್ದೆ ಅಂದರೆ ಅದೇ.
ಹಾಂ
ಅಲ್ಲೂ ಬಿದ್ರು ಬಿದ್ದೋ ಬೀಳ್ದಿರಿಲ್ಲ. ಒಂದು ದಿವಸ ಎರಡು ಕೆ ಜಿ ಬೀಳ್ತವೆ, ಒಂದು ದಿವಸ ಮೂರು ಕೆ ಜಿ ಬೀಳ್ತವೆ.
ಹ್ಞೂ.
ಅದರಲ್ಲಿ ಜೀವನ ಮಾಡ್ತಾಯಿದ್ದೀವಿ ಸರ್. ಮಕ್ಕಳು ಮರಿಗಳು
ಎಷ್ಟು ಕೆ ಜಿ ಮಾರಾಟ ಮಾಡೋದು ನೀವು?
ಸರ್ ಮರ್ಚೆಂಟಿಗೆ ಅವರು ಡೈಲಿ ಬೀಳಲಿ ಬೀಳ್ದಿಲ್ಲ ಹೋಗ್ಲಿ ಕುಣಿಗಲ್ಲು ಗೋಪಿ ಬರ್ತಾರೆ, ಅವ್ರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಗಿರಾಕಿ ಬಂದರೆ ನೂರೈವತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಗಿರಾಕಿ ಬಂದರೆ ನಮಗೆ ಹೊಟ್ಟೆ ತುಂಬ್ತದೆ.
ಹ್ಞೂ.
ಮರ್ಚೆಂಟಿಗೆ ಕೊಟ್ಟರೆ ಇದು ಗಿರಾಕಿ ಕೊ ಇವ್ರಿಗೆ ಕೊಟ್ಟರೆ ನಮಗೆ ಹೊಟ್ಟೆ ತುಂಬಲ್ಲ. ನೂರು ರೂಪಾಯಿ ಕೆ ಜಿ.
ತುಂಬ ದೊಡ್ಡ ಕೆರೆ ಇದು ಅಲ್ವಾ?
ಹ್ಞೂ
ಈಗ ಮಧ್ಯದಲ್ಲಿ ನಿಮ್ಗೆ ಯಾವತ್ತೂ ಭಯ ಆಗಿಲ್ವಾ?
ಇಲ್ಲ,
ಅಲ್ಲ, ನಮಗೆ ಹೆದರ್ಕಾಗತ್ತೆ ನೀರು ಮಧ್ಯದಲ್ಲಿ.
ಇನ್ನು ಆ ಕೆರೆಗೆ ಹೋಗ್ತೀವಿ, Markonahalli ಡ್ಯಾಮ್ ಆ ಕೆರೆಗೆ ಹೋಗ್ತೀವಿ.
ಹಾಂ ಹಾಂ, ಅದಕ್ಕೂ ಹೋಗ್ತೀರಾ?
ಇದೇ ನಮಗೆ ಜೀವನ, ಯಾವುದೂ ಇಲ್ಲ ನಮಗೆ.
ಹಾಂ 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 ಹಾಂ.
ಇದಕ್ಕೆ
ಸರ್ಕಾರ ನಿಮ್ಗೆ ಏನೇನು ಸವಲತ್ತು ಕೊಡುತ್ತೆ?
ಸ ಸ ಅಷ್ಟಾಗಿ ನಮಗೆ ಸರ್ಕಾರ ಸವಲತ್ತು ಕೊಟ್ಟರು ಮಧ್ಯದಲ್ಲಿ ಯಾರು ಬಿಡಲ್ಲ ಸರ್ ನಮಗೆ. ನಾವು ಐದು ಗಂಟೆಗೆ ಹೋಗ್ತೀವಿ,
ಐದು ಗಂಟೆ ರಾತ್ರಿಗೆ ಬಲೆ ಯಾವಾಗ ಬಿಟ್ಟಿರ್ತೀರಾ?
ಸಾಯಂಕಾಲ ಐದು ಗಂಟೆ,
ಎರಡು ಟೈಮ್ ನೀರಿಗೆ ಇಳಿಬೇಕು ನೀವು. ಸ ಸಂಜೆ ಬಲೆ ಬೀಳೋಕ್ಕೆ ಇಳಿಬೇಕು, ಮತ್ತು ಬೆಳಿಗ್ಗೆ ಬಲೆ ತೆಗಿಯೋಕ್ಕೆ.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮು. ಹಾಂ
ಮೂವತ್ತು ವರ್ಷದಿಂದ ದೋಣಿ ಓಡಿಸ್ತಾ ಇದ್ದೀರಾ ನೀವು, ನಿಮಗೆ ಭಯ ಆಗಲಿಲ್ವ ಯಾವತ್ತೂ?
ಹ್ಞೂ, ಓಡಿಸ್ತಾ ಇದ್ದೀವಿ. ಇಲ್ಲ, ಭಯ ಅನ್ಸಿದ್ರೆ ನಾವು
ಮಾಡ್ತೀವಿ.
ಕರಾವಳಿಗೆ ಹೋಗಕ್ಕಾಯ್ತದ?
ಹ್ಮ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ನಾವು ಮಂಗಳೂರು ಭಾಗಕ್ಕೆ ಹೋದ್ರೆ ಮಾತ್ರ ಈ ಮಹಿಳೆಯರು ಮೀನುಗಾರಿಕೆ ಮಾಡ್ತಾರೆ. ಆದ್ರೆ ವಿಶೇಷವಾದ ಒಂದು ಗ್ರಾಮ ಇದೆ, ಅದು ಕುಣಿಗಲ್ ತಾಲೂಕಿನ Markonahalli ಹಾಗೂ ಮಂಗಳ ಮಧ್ಯದಲ್ಲಿರುವಂತ ತಿಗಡ್ರಪಾಳ್ಯ. ಬಂಧುಗಳೇ, ಇಲ್ಲಿ Markonahalli ಈ ಮಂಗಳ ಮಧ್ಯದಲ್ಲಿರುವಂತ ಏನ್ ತಿಗಡ್ರಪಾಳ್ಯ ಗ್ರಾಮ ಇದೆ, ಇವರೆಲ್ಲ ನಿರಾಶ್ರಿತರು. ಯಾಕೆ ಅಂತ ಅಂದ್ರೆ ನೀವು ನೋಡ್ತಾ ಇದ್ದೀರಾ, ಇದು ಮಂಗಳ ಜಲಾಶಯ. ಮೊದಲು ಈ ಭಾಗದಲ್ಲಿ ಎಲ್ಲ ಕೂಡ ಕೃಷಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ರು. ಮಂಗಳ ಜಲಾಶಯ ನಿರ್ಮಾಣ ಆದ ನಂತರ ಎಲ್ಲರೂ ಕೂಡ ತಮ್ಮ ಬದುಕು ಕಟ್ಕೊಳ್ಳೋದಕ್ಕೆ ಹರಸಾಹಸ ಪಡಬೇಕಾಗಿದೆ. ಇವರೆಲ್ಲರೂ ಕೂಡ ತಮ್ಮ ಕೃಷಿ ಭೂಮಿಯನ್ನ ನೀರಲ್ಲಿ ಹೋದ್ಮೇಲೆ ಆ ನೀರಲ್ಲಿದ್ದಂತಹ ಮೀನುಗಳನ್ನ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇವರಿಗೆ ಕೊಡುವಂತ ಯಾವುದೇ ಸವಲತ್ತುಗಳನ್ನ ಸಮರ್ಪಕವಾಗಿ ಕೊಡ್ತಾ ಇಲ್ಲ ಎಂಬ ನೋವಿದೆ. ಇಂತಹ ಬಡ ಕುಟುಂಬಗಳು ಸಾವಿರಾರು ನಿಮ್ಮೊಡನೆ ಇರಬಹುದು. ಆದ್ರೆ ಈ Markonahalli ಮಂಗಳ ಜಲಾಶಯದ ಮಧ್ಯದಲ್ಲಿರುವಂಥ ತಿಗಟ್ರಪಾಳ್ಯ ಇದ್ದ ಈ ನೂರ ಕುಟುಂಬಗಳ ಸ್ಥಿತಿ ಶೋಚಜನಕವಾಗಿದೆ. ರಾಜಕಾರಣಿಗಳು ಕೇವಲ ರಾಜಕೀಯ ಸಂದರ್ಭದಲ್ಲಿ ಭರವಸೆ ಕೊಡ್ತಾರೆ, ಅಧಿಕಾರಿಗಳು ಕೇವಲ ಸಭೆ ಸಂದರ್ಭದಲ್ಲಿ ಭರವಸೆ ಕೊಡ್ತಾರೆ. ಆದ್ರೆ ಇವರ ಕನಸುಗಳು ಮಾತ್ರ ಇಂದೂ ಕೂಡ ಆ ಮೀನಿನ ಜೊತೆ ನನಸಾಗೋದು ಯಾವತ್ತು ಎಂಬ ಪ್ರಶ್ನೆ ಕಾಡ್ತಾ ಇದೆ. ಯಜಮಾನ್ರೆ, ಯಾವ ಊರ್ನವರು?
ಇವು ಚೂಡ್ರಪಳ್ಳಿ.
ತಿಗಟ್ರಪಾಳ್ಯ.
ಹ್ಞೂ, ನಮ್ಗೇನು ಸವಲತ್ತು ಕೊಡ್ತಾಯಿಲ್ಲ ಮೀನುಗಾರರಿಗೆ.
ಏನ್ ಮೀನುಗಾರ ನೀವು?
ಹಾಂ, ಮೀನುಗಾರರೇ.
ಎಷ್ಟು ಕುಟುಂಬ ಇದೆ?
ಇಲ್ಲಿ ಒಂದು ನೂರು ಮನೆಯವ್ರೆ ಎಲ್ಲ ಇಡೀ ಜೀವನ ಎಲ್ಲ ಈ ಭೂಮಿ ಎಲ್ಲ ಮುಳುಗೋಗೈತೆ ನಮಗೆ.
ಹಾಂ ಹಾಂ
ಹಾಂ, ನಮಗೇನು ಸವಲತ್ತು ಕೊಡ್ತಾಯಿಲ್ಲ. ಹ್ಞೂ,
ಭೂಮಿ ಯಾವಾಗ ಮುಳುಗೋಯ್ತು?
ಆಲೇ ಸ್ವಲ್ಪ ಮೇಲೆ ಒಂದು ಒಂದು ಐವತ್ತು ವರ್ಷ ಆಗಿದೆ.
ಹ್ಞೂ
ಎಲ್ಲ ಇದೆಲ್ಲ ನಮಗೆಲ್ಲ ಮುಳುಗಡೆ ಆಗೋಯ್ತಿದು.
ಈ ಡ್ಯಾಮ್ಗೆ ಮಂಗಳ ಮಹಿಳಾ ಮೀನುಗಾರ ಸಹಕಾರ ಸಂಘದವರು ಮೀನು ಹಿಡಿಸ್ತಾ ಇದ್ದಾರೆ. ನಾವು ಸಂಘ ಮಾಡ್ಕೊಂಡಿದ್ದೀವಿ. ಒಂದು ಡ್ಯಾಮ್ ಮುಳುಗಡೆ ಆಗಿ ನಮ್ಮ ಜಮೀನುಗಳೆಲ್ಲ ಮುಳುಗಡೆ ಆಗೋಗಿವೆ. ನಾವು ಗೆಡ್ಡೆ ಗೆಣಸು ತಿನ್ಕೊಂಡು ಜೀವನ ಮಾಡ್ಕೊಂಡು ಸಹಕಾರ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಅಲ್ಲಿ ಯಾವಾಗ ಮುಳುಗಡೆ ಆಗಿದ್ದಿದು?
ಸುಮಾರು ಐವತ್ತು ಒಂದನೇ ಇಸ್ವಿಲಿ ಆಚೆಲಿ ಮುಳುಗಡೆ ಆಗಿರೋದು. ನಮ್ಮವು ಹದಿನೇಳು ಇಪ್ಪತ್ತೆಂಟು ಎಕರೆ ಜಮೀನು ಊರಿನಲ್ಲಿ ಮುಳುಗಡೆ ಆಗೋಗಿವೆ ಒಬ್ಬೊಬ್ಬರು. ಆದ್ರೆ ಬಿಟ್ಟರೆ ಇನ್ನೇ ನಮಗೆ ಜಮೀನೇ ಇಲ್ಲ.
ಅದೇ ಜಾಗದಲ್ಲಿ ಮೀನು ಹಿಡಿತಾ ಇದ್ದೀರಾ?
ಹಾಂ, ಅದೇ ಜಾಗದಲ್ಲಿ ಡ್ಯಾಮ್ ಕಟ್ಟ್ಯಾರೆ, ಡ್ಯಾಮ್ನಲ್ಲಿ ಮೀನು ಹಿಡ್ಕೊಂಡು ವಾಸ ಮಾಡ್ಕೊಂಡಿದ್ದೀವಿ ಅಷ್ಟೇ.
ನಿಮ್ಗೆ ಸರ್ಕಾರ ಏನೇನು ಸವಲತ್ತು ಕೊಟ್ಟಿದೆ?
ಸರ್ಕಾರ ಒಂದು ಎಕರೆಗೆ ನೂರು ನೂರೈವತ್ತು ರೂಪಾಯಿ ಬಿಟ್ಟರೆ ಇನ್ನೇನು ಒಂದು ರೂಪಾಯಿ ಕೊಟ್ಟಿಲ್ಲ.
ಹಾಂ,
ಅವತ್ತಿನ ಕಾಲದಲ್ಲಿ ನೂರು ನೂರೈವತ್ತು ರೂಪಾಯಿ ಕೊಟ್ಟಾರೆ ಪರಿಹಾರ.
ಪರಿಹಾರ. ಹಾಂ,
ಅಷ್ಟು ಬಿಟ್ಟರೆ ಒಂದು ರೂಪಾಯಿ ಪರಿಹಾರ ಕೊಟ್ಟರೆ. ಎರಡನೇ ಮುಳುಗಡೆ ಪರಿಹಾರ ಬೇಜಾನ್ ಜನ ತಗೊಂಡ್ರು. ಬೇರೆ ಕಡೆಗೆ ಡ್ಯಾಮ್ಗಳೆಲ್ಲ ನಮ್ಮ ಡ್ಯಾಮ್ನಲ್ಲಿ ಯಾವ ಪರಿಹಾರನೂ ಕೊಟ್ಟಿಲ್ಲ.
ಈಗ ಮೀನು ಹಿಡಿತಾ ಇದ್ದೀರಾ, ಇಲಾಖೆಯಿಂದ ಏನೇನು ಸೌಲಭ್ಯ ಸಿಗ್ತಾ ಇದೆ?
ಸೌಲಭ್ಯ ಈ ಕರಾವಳಿ ಪ್ರದೇಶದವ್ರಿಗೆ ಮಾತ್ರ ಹೋಯ್ತಾ ಇದೆ. ನಮ್ಮ ಉತ್ತರ ಒಳನಾಡು ನಮ್ಮ ಮೀನುಗಾರರಿಗೆ ನಾವು ಈ ತಾಲೂಕು ಇದರ ಜಿಲ್ಲೆಯಲ್ಲಿ ನಮಗೆ ಸಿಗ್ತಾ ಇಲ್ಲ. ತುಮಕೂರು ಜಿಲ್ಲೆಯಲ್ಲಿ ಜಾಸ್ತಿ ಹೆಚ್ಚಿಗೆ ಸಿಗ್ತಾ ಇಲ್ಲ ಸೌಲಭ್ಯ.
ಮೀನು ಹಿಡಿಯೋದ್ರಿಂದ ನಿಮ್ಗೆ ಆದಾಯ ಎಷ್ಟು ಬರುತ್ತೆ?
ಆದಾಯ ಒಂದು ದಿವಸ ಐನೂರು ಆಯ್ತದೆ, ಒಂದು ದಿವಸ ಇನ್ನೂರೈವತ್ತು ಆಯ್ತದೆ, ಒಂದು ದಿವಸ ಮುನ್ನೂರು ಆಗ್ಬೋದು. ಅಷ್ಟರಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ. ಕುಟುಂಬ ನಿರ್ವಹಣೆ ಆಗುತ್ತಾ ಇದರಿಂದ?
ಆದಷ್ಟು ಸೌಕರ್ಯ ಮಾಡ್ಕೊಂಡು ಹೋಯ್ತಾ ಇದ್ದೀವಿ, ಜೀವನ ಸಾಗಿಸ್ಕೊಂಡು. ಮಕ್ಳು ಮರಿ ಜಾಸ್ತಿ ಹೆಚ್ಚಿಗೆ ಓದ್ಸೋಕಾಯ್ತಾ ಇಲ್ಲ. ಏನಾದ್ರೂ ಎಸ್ ಎಲ್ ಸಿ ಒಳಪಟ್ಟು ಓದಿಸ್ತಾ ಇದ್ದೀವಿ, ಅದ್ರ ಮೇಲ್ಪಟ್ಟು ಓದ್ಸೋಕೆ ನಮಗೆ ಶಕ್ತಿ ಸಾಲವಿಲ್ಲ. ಆದ್ದರಿಂದ ನಾವು ಏನು ಮಾಡೋಕ್ಕಾಯ್ತಾ ಇಲ್ಲ.
ನಿಮ್ಮ ಹೆಸರು?
ಚಿಕ್ತಿಮಯ್ಯ.
ಮೀನು ಹಿಡಿತಾ ಇದ್ದೀರಲ್ಲ ಇಲ್ಲಿ ನೀವು, ಎಷ್ಟು ವರ್ಷದಿಂದ ಹಿಡಿತಾ ಇದ್ದೀರಾ?
ಸರ್, ನಾವು ಹನ್ನೆರಡು ವರ್ಷ ಹುಡುಗನಿಂದಲೂ ಹಿಡಿತಾ ಇದ್ದೀವಿ.
ಹಾಂ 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 ಹಾಂ.
ಇದೇ ವೃತ್ತಿ, ಇದೇ ಜಮೀನಿಲ್ಲ. ಕೆಲವ್ರಿಗೆ ಒಂದು ಅರ್ಧ ಕುಂಟೆನೂ ಇರೋರು, ಕೆಲವ್ರು ಇಲ್ಲ ಅವ್ರೆ. ಇದೇ ಬಿಟ್ಟರೆ ಜೀವನಕ್ಕೆ ಇನ್ನೇನು ಅದಕ್ಕಿಲ್ಲ. ಎರಡು ಕೆರೆಯಲ್ಲೂ ಜೀವನ ಮಾಡ್ತಾಯಿದ್ದೀವಿ.
ಯಾವ್ಯಾವುದು?
Markonahalli ಜಲಾಶಯ, ಮಂಗಳ ಜಲಾಶಯ.
ಹ್ಞೂ. ನೂರು ಮನೆ, ನೂರು ಕುಟುಂಬನಾ?
ಹಾಂ, ನೂರು ಕುಟುಂಬ ಇದೆ.
ಹ್ಞೂ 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 ಹ್ಞೂ
ನೂರು ಕುಟುಂಬದಲ್ಲಿ ಎಪ್ಪತ್ತು ಮನೆಯವ್ರು ಮೀನು ಹಿಡಿಯೋದೇ ಜೀವನ, ಇನ್ನೇನು ಇಲ್ಲಿ ಜೀವನ.
ಹ್ಞೂ.
ಹ್ಞೂ, ಐದು ಕುಂಟೆ ಆರು ಕುಂಟೆ ಜಮೀನಿದೆ ಅಷ್ಟೇ ಒಂದೊಂದು ಆಳಿಗೆ.
ನಿಮ್ಮ ಭೂಮಿಯೆಲ್ಲ ಎಲ್ಲೋಯ್ತು?
ಭೂಮಿ ಎಲ್ಲ ಜಾಸ್ತಿ ಇರಲ್ಲ ನೋಡಿ, ಇದೆಲ್ಲ ಪೂರ್ತಿ ಜಮೀನು ಇದೆಲ್ಲ ಹೋಗಿರೋದೇ. ಇದೆಲ್ಲ ಆ ಕಡೆ ಈ ಕಡೆ ಪೂರ್ತಿ ಎಲ್ಲ.
ಹ್ಞೂ. ಎಲ್ಲ ನೀರೊಳಗಡೆ ಮುಳುಗೋಗಿದೆಯಾ ನಿಮ್ಮ ಜಮೀನು ಹಾಗಾದರೆ?
ಹ್ಞೂ, ನೀರು ಪೂರ್ತಿ ಮುಳುಗಡೆ ಆಗಿದೆ.
ಹಾಂ, ಮುಳುಗೋಗಿದ್ದ ಜಮೀನು.
ಇದೆಲ್ಲ ಊರು ಊರು ಮುಳುಗೋಗಿದೆ ಅಣ್ಣ, ಇಲ್ಲೇ ಊರದೆ, ಇಲ್ಲೇ ಊರು ಮುಳುಗೋಗಿದೆ.
ಹಾಂ
ಹಿಂದೆ ಹನ್ನೆರಡು ಮನೆಯವ್ರು ಇದ್ದಿದ್ದು ಎಲ್ಲ ಮುಳುಗೋಗಿ ಪೂರ್ತಿ ಈಗ ತೊಂಬತ್ತು ಮನೆ ನೂರ ಐದು ಮನೆ ಆಗಿದೆ.
ಹಾಂ ಹಾಂ ಹಾಂ. ನಿಮ್ಮೂರು ಹಳೆ ಊರಲ್ಲಿ ಏನು ನೀರೊಳಗಡೆ ಸೇರಿಕೊಂಡಿದೆ, ಆ ನೀರಲ್ಲೇ ಜೀವನ ಮಾಡ್ತಾ ಇದ್ದೀರಾ.
ಹಾಂ, ಹಳೆ ಊರು ಅಂದರೆ ಅದೇ ಹಳೆ ಊರು ಅಂದರೆ ಸೇರ್ಕೊಂಡ್ಕೊಂಡಿದೆ. ಹಾಂ ಹಾಂ,
ಸರ್ಕಾರ ನಿಮಗೇನು ಸವಲತ್ತುಗಳು ಕೊಡ್ತಾ ಇಲ್ಲ?
ಸವಲತ್ತು ಏನು ಕೊಡ್ತಲ್ಲ ಅಣ್ಣ, ಬಲೆ ಒಂದು ದೋಣಿ ಒಂದು ಬಿಟ್ರೆ ಇನ್ನೇನು ಕೊಟ್ಟಿಲ್ಲ.
ಹ್ಞೂ
ನಾವು ಹನ್ನೆರಡು ವರ್ಷ ಹುಡುಗನಿಂದ ಮೀನು ಹಿಡಿತಾ ಇದ್ದೀನಿ.
ಹ್ಞೂ.
ಹ್ಞೂ, ಸವಲತ್ತಂತೂ ಏನು ಸರ್ಕಾರದಿಂದ ಕೊಟ್ಟಿಲ್ಲ.
ಸ್ನೇಹಿತರೆ, ಕೇಳಿದ್ರಲ್ಲ ಈ ಬದುಕು ಯಾಕೆ ಅಂತ ಅಂದರೆ, ನಾವು Markonahalli ಮಂಗಳ ಜಲಾಶಯವನ್ನು ಎಲ್ಲ ರಾಜಕಾರಣಿಗಳು ನೀರಾವರಿ ವಿಚಾರಕ್ಕೆ ಬಳಸ್ತಾರೆ. ನೋಡಿ, ನೂರು ಕುಟುಂಬಗಳು ಅದರಿಂದ ಬದುಕ್ತಾ ಇದೆ. ಆ ಬದುಕು ಎಷ್ಟು ದುಷ್ಟವಾಗಿದೆ ಅಂತ ಅಂದರೆ, ಸಂಜೆ ಆ ಕುಟುಂಬದ ಸದಸ್ಯರು ಬಲೆ ಬಿಡೋದಕ್ಕೆ ಆ ಕೆರೆಯ ಒಳಗಡೆ ಹೋಗಬೇಕು. ಪುನಃ ಬೆಳಿಗ್ಗೆ ಮುಂಜಾನೆ ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೆ ಎಲ್ಲರೂ ಕೂಡ ಹೋಗಿ ಮೀನು ಹಿಡಿಬೇಕು. ಈ ದಿನ ಸುಮಾರು ನೂರು ಕುಟುಂಬಗಳು ಈ ಬಲೆಯನ್ನು ಬಿಟ್ಟಿದ್ದಾರೆ. ಅದರೊಳಗೆ ಸುಮಾರು ಕುಟುಂಬಗಳು ನಿರಾಶೆಯಾಗಿ, ಅಂದರೆ ಮೀನು ಸಿಗದಲೇ ವಾಪಸ್ ಬಂದಿದ್ದಾರೆ. ಕೇವಲ ಕೆಲವರಿಗೆ ಒಂದು ಐದು ಕೆ ಜಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ಕೊನೆ ಇಪ್ಪತ್ತು ಕೆ ಜಿ ಮೇಲೆ ಯಾರಿಗೂ ಮೀನು ಸಿಕ್ಕಿಲ್ಲ.
ಮಂಗಳ ಮಹಿಳಾ ಮೀನುಗಾರರ ಸಹಕಾರ ಸಂಘ. ಈ ಸಂಘದಲ್ಲಿ ಎಲ್ಲ ಮಹಿಳಾ ಸಂಘನೇ, ನೂರ ಎಪ್ಪತ್ತೇಳು ಜನ ಎಲ್ಲ ಲೇಡೀಸೇ ಇದ್ದಾರೆ. ಮತ್ತು ನಮಗೆ ಜೀವನ ಮಾಡೋಕ್ಕೆ ಈ ಕೆರೆ, Markonahalli ಕೆರೆ, ಮಂಗಳ ಕೆರೆನೇ ನಮಗೆ ಜೀವನ ಮಾಡೋಕ್ಕೆ ಇರೋದು. ಸಂಘ ಸ್ಥಾಪನೆ ಆಗಿದ್ದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ. ಆವಾಗಿಂದ ಇವಾಗಿನವರ್ಗು ಏನು ಆವಾಗಿಂದನೂ ಸಂಘ ಒಂದು ಒಗ್ಗಟ್ಟಲ್ಲಿ ಉಳ್ಸ್ಕೊಂಡು ಹೋಗ್ತಿದ್ದಾರೆ. ಅದೇ ಅದರಂತೆ ನಾವು ಈಗಲೂ ಸಹ ಉಳ್ಸ್ಕೊಂಡು ಹೋಗ್ತಾಯಿದ್ದೀವಿ. ಪ್ರತಿ ವರ್ಷವೂ ಕೆರೆ ಲೀಸು, ಗೌರ್ಮೆಂಟು ಫೀಸ್ ಅಮೌಂಟ್ ಏನಿರುತ್ತೆ ಆ ಲೀಸ್ ಅಮೌಂಟ್ ಕಟ್ಟಿ ಇವತ್ತಿನವರೆಗೂ ಉಳ್ಸ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಪ್ರತಿ ವರ್ಷವೂ ನಮ್ಮ ಸಂಘಕ್ಕೆ ಮಹಿಳಾ ಸಂಘ ಅಂತೇಳಿ ಕೆರೆ Boat ಆಗಿರ್ಬೋದು, ದೋಣಿ ಆಗಿರ್ಬೋದು, ಮತ್ತು ಮನೆಗಳಾಗಿರ್ಬೋದು, ಪ್ರತಿಯೊಂದು ಪ್ರತಿ ವರ್ಷವೂ ಸೌಲಭ್ಯಗಳು ನಾವು ತಗೋತಾನೆ ಇದ್ದೀವಿ. ಮುಂಚೆ ಎಲ್ಲ ಇಲ್ಲಿ ಮನೆಗಳೇ ಇದ್ದವು, ಅದು ಎಲ್ಲ ಮುಳುಗಡೆಯಾಗಿ ಇದೇ ಜಾಗದಲ್ಲೇ ನಾವು ಮನೆ ಕಟ್ಕೊಂಡು, ಈ ನೀರಿರೋದ್ರಿಂದ ಎಲ್ಲ ವೃತ್ತಿ ಮಾಡ್ಕೊಂಡು, ಮೀನುಗಾರಿಕೆ ವೃತ್ತಿ ಮಾಡ್ಕೊಂಡು ಇಲ್ಲೇ ವಾಸ ಮಾಡ್ತಾಯಿದ್ದೀವಿ.
ಎಲ್ಲಿ ಮನೆ ಮುಳುಗಡೆ ಆಯಿತೋ ಅದೇ ಜಾಗದಲ್ಲಿ ಜೀವನ
ಅದೇ ಜಾಗದಲ್ಲಿ ಜೀವನ ಮಾಡ್ತಾಯಿದ್ದೀವಿ ಸರ್ ನಾವಿವಾಗ.
ಈ ನೂರು ಕುಟುಂಬಗಳ ಬದುಕಿನ ಜೊತೆಗೆ ನಿಮಗೊಂದು ಸಹಕಾರ ಬೇಕು. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಂಬಂಧಪಟ್ಟ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ತಲುಪೋ ತನಕ ಶೇರ್ ಮಾಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.